ದೇವೇಂದ್ರ, ದಿನೇ ದಿನೇ ನಿನ್ನ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ನಿನ್ನ ಅಟ್ಟಹಾಸವನ್ನು ಮಟ್ಟ ಹಾಕಿ ನೀನು ಮೋಸದಿಂದ ಸಂಪಾದನೆ ಮಾಡಿರುವ ಹಣ ಒಡವೆ ದೋಚಿಕೊಂಡು ಬಾಂಬೆಯಲ್ಲಿ ವಿಳಾಸ ನಡೆಸುವುದೇ ಈ ಪ್ರಕಾಶನ ಗುರಿ. ಓ, ಬರ್ಬೇಕು ಬರ್ಬೇಕು. ದೇವೇಂದ್ರನ ಕನಸಿನ ರಾಣಿ ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟಿದ ಗಂಡನನ್ನೇ ಕಡೆಗಣಿಸಿ ಅವನನ್ನು ಕುರುಡನಾಗಿ ಮಾಡಿದ ಸತಿ ಸರೋಮಣಿ, ದೇವೇಂದ್ರನ ಗಾಣದ ಎತ್ತಿನಂತಾಗಿರುವ ಭಾರತಿ, ದೇವೇಂದ್ರ ನಿನಗೆ ಸಿಗುವುದು ಸ್ವರ್ಗ ಸುಖವಲ್ಲ, ನರಕ.
ಪ್ರಕಾಶ್, ಏನ್ ಹೇಳ್ತಾ ಇದ್ದೀರಾ? ಇಷ್ಟಕ್ಕೂ ನೀವೇನ್ ಮಾತಾಡ್ತಿದ್ದೀರಾ ಅಂತ ಗೊತ್ತಾಗ್ತಿದ್ಯಾ ನಿಮ್ಗೆ? ನಮ್ಮ ಅವನ ಬಗ್ಗೆ ಈ ರೀತಿ ಇಲ್ಲ ಸಲ್ಲದ್ ಹೇಳಿದ್ರೆ ನಾನ್ ನಂಬ್ತೀನಿ ಅನ್ಕೊಂಡ್ರಾ?
ಭಾರತಿ, ದೇವೇಂದ್ರನ ಚರಿತ್ರೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅವನು ಕೊಟ್ಟ ಮಾತಿನಂತೆ ನಿನ್ನ ತಂದೆ ತಾಯಿ ಕಥೆಯನ್ನ ಮುಗಿಸ್ತಾ. ಬೇಕಾದ್ರೆ ನಿನ್ಗೆ ಅನುಮಾನ ಆದ್ರೆ ಈ ಫೋಟೋ ನೋಡು.
ಅಯ್ಯೋ ದೇವ್ರೇ, ಅಪ್ಪ, ಅಮ್ಮ, ಪ್ರಕಾಶ್, ನಮ್ಮಪ್ಪ ನಮ್ಮಪ್ಪ ನಮ್ಮಮ್ಮ. ಅಯ್ಯೋ ದೇವೇಂದ್ರ, ನಾನು ಏನ್ ಪಾಪ ಮಾಡ್ದೆ ಅಂತ ನನ್ನ ತಂದೆ ತಾಯಿಗಿಂತ ಸ್ಥಿತಿ ಕೊಟ್ಟು ನನ್ನ ತಂದೆ ತಾಯಿನ ಮುಂದೆ ಇಟ್ಕೊಂಡು ನಂದು ಗೋಕುಲ ಅಂತಿದ್ದು ಮನೆನೇ ನನ್ನ ಕೈಯಿಂದನೇ ಸರ್ವನಾಶ ಮಾಡ್ದೆ. ನೀನು ಹೇಳ್ದಂಗೆಲ್ಲ ಕೊಡದ್ನಲ್ಲೋ, ಕೊನೆಗೆ ನೀನ್ ಮಾಡಿದ್ದೇನು? ನನ್ನ ತಂದೆ ತಾಯಿನೇ ನನ್ನಿಂದ ಕಿತ್ಕೊಂಡ್ಬಿಟ್ಟಲ್ಲ.
ನಾನು ಯಾರಿಗೋಸ್ಕರ ಬದುಕಿರ್ಬೇಕು? ತಂದೆ ತಾಯಿಗೋಸ್ಕರ ಇಷ್ಟೆಲ್ಲ ನಾನು ನಾಟಕ ಮಾಡ್ದೆ. ಅವರೇ ಇಲ್ಲ ಅಂದ್ರೆ ನಾನು ಇನ್ಯಾರಿಗೋಸ್ಕರ ಬದುಕಿರ್ಬೇಕು? ಇಲ್ಲ, ನಾನಿನ್ನು ಬದುಕಿರ್ಬಾರ್ದು, ನಾನಿನ್ನು ಬದುಕಿರ್ಬಾರ್ದು.
ಭಾರತಿ, ಅನಿರ್ವಾಗಿ ನಿನ್ನ ಜೀವನ ಕಳ್ಕೊಳ್ಬೇಡ.
ನನ್ನ ಜೀವನದ ಹಾದಿನೇ ನಾನು ಕಳ್ಕೊಂಡಿರ್ಬೇಕಾದ್ರೆ ಈಗ ಇನ್ನೇನ್ ಮಾಡ್ಲಿ ಪ್ರಕಾಶ್? ನೀವೇ ಹೇಳಿ ಹೇಳಿ. ಮತ್ತೆ ನನ್ನ ಜೀವನದಲ್ಲಿ ಪುನಃ ಪುನಃ ಆ ಬೆಳಕನ್ನ ಸೃಷ್ಟಿಸಿಕೊಳ್ಳೋದಕ್ಕಾಗತ್ತಾ?
ಭಾರತಿ, ನಾ ಹೇಳಿದಂತೆ ನೀ ಕೇಳಿದ್ರೆ ಆ ದೇವೇಂದ್ರನ ಕಥೆಯನ್ನೇ ಮುಗಿಸ್ಬೋದು. ಆ ದೇವೇಂದ್ರನ ಜೊತೆ ಪ್ರೀತಿ ಪ್ರೇಮ ಚೆಲ್ಲಾಟವಾಡಿ ಅವನ ಕತೆ ಮುಗಿಸ್ಬಿಡು. ಆಮೇಲೆ ನಾವು ಬಾಂಬೆಯಲ್ಲಿ ವಿಳಾಸ ಜೀವನ ನಡೆಸೋಣ.
ಪ್ರಕಾಶ್, ನಿಮ್ಮ ಮಾತೇ ನನ್ನ ಮಾತು. ನೀವು ಹೇಳಬೇಕಾದ್ರೆ ನೀವೆಂಥವ್ರು, ನನಗೆ ಯಾವ ರೀತಿ ಸಹಾಯ ಮಾಡಕ್ಕೆ ಬಂದಿದ್ದೀರಾ ಅಂತ ನಾನು ಅರ್ಥಕೊಂಡೆ. ನೀವು ಹೇಗೆ ಹೇಳ್ತೀರೋ ಹಾಗೆ. ಆದರೆ ಒಂದು ವಿಚಾರ, ಈಗಾಗಲೇ ದೇವೇಂದ್ರನಿಂದ ಮೋಸ ಆಗಿರೋ ನನಗೆ ಮತ್ತೆ ನಿಮ್ಮಿಂದ ಮೋಸ ಆಗಲ್ಲ ತಾನೆ?
ಭಾರತಿ, ಈ ಪ್ರಕಾಶ್ ಹೇಳಿದ್ದೇ ಮಾಡೋದು, ಕೊಟ್ಟದ್ದನ್ನೇ ನಡೆಸೋದು. ಒಂದ್ಸಲ ಮಾತು ಕೊಟ್ರೆ ಮುಗೀತು. ನಿನಗೇನಾರ ಆ ಥರ ಅನುಮಾನ ಇದ್ರೆ ನನ್ನ ಜೀವನ ಸಹಿತ ನೀನೇ ಸುಟ್ಟಾಕ್ಬಿಡು.
ಬೇಡ ಪ್ರಕಾಶ್, ನಿಮ್ಮ ಮಾತಿನಂತೆ ಆಗಲಿ.
ಭಾರತಿ, ನನ್ನ ನಿನ್ನ ಪ್ರೀತಿ ಮನೆಯಲ್ಲಿ ಮನೆ ಮಾಡಿತು.
ಮಾತ
ನಾವಿಬ್ರು ಆನಂದವಾಗಿ ಕಾಲ ಕಳೆಯೋಣ.
ಕಳಿಯೋಣ.